ಅಂತಂದ್ರೆ ಈ ಭೂಮಿ ಮೇಲೆ ದುಡ್ಡನ್ನ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದರೂ ಜನ ಸಂಪಾದನೆ ಮಾಡೋಕ್ಕೆ ಕಷ್ಟ. ನಾನು ಹೇಳ್ತಾ ಇರ್ತೀನಿ ಸಾಕಷ್ಟು, ನಾನು ತುಂಬ ಶ್ರೀಮಂತ. ಯಾವ್ದು ಹೇಳಿ? ಇಲ್ಲಿ ಜನ ಪ್ರೀತಿ, ಅಲ್ಲಿ ಪ್ರಾಣಿಗಳ ಪ್ರೀತಿಯಿಂದ. ಯಾವತ್ತೂ ಮನುಷ್ಯ ಯಾರ ಮನೆಗೆ ಅವ್ನು ಬಗ್ಗೆ ನೋಡಲ್ಲ, ಅವ್ನು ಶುದ್ಧವಾದ ಮನುಷ್ಯ ಅಂತ ನನ್ನ ಪ್ರಕಾರ. ಅದು ಸಾಲ ಮಾಡಿದವ್ರ ಕಾಯಿಲೆ ಇಲ್ಲ ಅಂತ. ಅಪ್ಪ ಅಮ್ಮಗಳು ಇರಲ್ಲ, ಅಪ್ಪ ಅಮ್ಮಗಳು ಇದ್ದಾರೆ ಅವ್ರಿಗೆ ಅನ್ನ ಹಾಕಿ ನೀವು ಪುಣ್ಯವಂತರು ಅಂತ. ಮತ್ತೊಂದಿದೆ ಹೇಳಿ, ಏನು ನೋಡೋದು ಹೇಳಿ? ಸಾಧ್ಯವಾದರೆ ಕೈ ಕಾಲು ಇಲ್ದರಿಗೆ, ಕಣ್ಣಿಲ್ದಕ್ಕಂಥವ್ರಿಗೆ ಅನ್ನ ಹಾಕಿ. ಸಾಧ್ಯವಾದರೆ ನಿಮ್ಮ ಮಕ್ಕಳು ಬರ್ತಡೇ ದಿವಸ, ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ದಿವಸ ಕೇಕ್ ಕಟ್ ಮಾಡಿ ಪಡೆ ಕೊಡೆಯ ಬದಲು ಯಾವುದೋ ಅಂಧಾಶ್ರಮಕ್ಕೆ ಹೋಗಿ 4 ಜನಕ್ಕೆ ಬಟ್ಟೆ ಕೊಡಿಸಿ ಕಣ್ ಕಾಣ ದೇವಮಾನವರಿಗೆ. ನಿಮ್ಮ ಊರು ತುಂಬ ಬಡವರು ಇರ್ತಾರೆ, ತುಂಬ ಬಡವರು ಇದಾರ ಇಲ್ವೋ? ನಿಮ್ಮ ಊರಲ್ಲಿ ಅಪ್ಪ ಅಮ್ಮ ಇಲ್ದಲೆ ಕೈದ ಕಾಲೇ ಮಲಗಿರ್ತಾರೆ ಅಂತ ಪುಣ್ಯಾತ್ಮರಿಗೆ ನಿಮ್ಮ ಮಕ್ಕಳು ಬರ್ತಡೇ ದಿವಸ, ನಿಮ್ಮ ಸೆಲೆಬ್ರೇಷನ್ ದಿವಸ ಇದೆಲ್ಲ ಮಾಡೋ ಬದಲು 2 ಸೀಟ್ ಕೊಡಿಸಿ, ಎರಡು ಎರಡು ಸೀಟ್. ಅವ್ರು ಮಳೆಗೂ ನೆನೆ ಅಲ್ಲ, ಬಿಸಿಲಿಗೂ ಒಣಗಲ್ಲ. ಮಾಡ್ತಾರೆ ಮಾಡಲ್ವಾ? ಇದು ವಿನಂತಿ, ಇದು ವಿನಂತಿ. ದಯವಿಟ್ಟು ನೀವು ಕೇಕ್ ಕಟ್ ಮಾಡಿದ್ರೆ ಯಾರು ಬರಲ್ಲ. ನಾನೊಬ್ಬನೇ ದೊಡ್ಡ ಪಂಟ್ರಲ್ಲ, ನೀವು ಕೊಡೋದು ನಾ ದಾನ ಅಂತ ದೊಡ್ಡ ದಾನಿಷ್ಟ ಅಲ್ಲ. ಎಷ್ಟೋ ಜನ ತೆರೆ ಹಿಂದ್ಗಡೆ ಯೂಟ್ಯೂಬ್ ಫೇಸ್ಬುಕ್ ಬರ್ದಾನೆ ತೆರೆ ಹಿಂದ್ಗಡೆ ಕಣ್ಣಿ ಕಾಣದಾನೆ ಸೇವೆ ಮಾಡ್ತಕ್ಕಂಥ ಎಷ್ಟೋ ಜನ ಇದ್ದಾರೆ, ದೇಶಕಾಯರಿದ್ದಾರೆ, ಎಷ್ಟೋ ಡಿಪಾರ್ಟ್ಮೆಂಟ್ ಎಂತೆಂಥ ಅಧಿಕಾರಿಗಳಿದ್ದಾರೆ, ರೈತರಿದ್ದಾರೆ, KB ಕೆಲಸ ಮಾಡೋ ಕರೆಂಟ್ ಹೋಗ್ಬಿಡುತ್ತೆ, ಕಬ್ಬಣವರಿದ್ದಾರೆ, ಗಾರ್ಮೆಂಟ್ಸ್ ಹೆಣ್ಮಕ್ಳಿದ್ದಾರೆ, ಕಸ ಹೊಡೆಯರಿದ್ದಾರೆ ಇಲ್ವಾ? ಇನ್ನೂ ಸಾಕಷ್ಟು ಜನ ಭೂಮಿ ಮೇಲಿದ್ದಾರೆ. ಎಲ್ಲರಿಗೂ ಸೇರಿಸಿ ಈ ಸಲ ಜೂನ್ ಅವ್ರಿವ್ರು ಅಂತಿಲ್ಲ, ಯಾರನ್ನ ಮರ್ತಿರ ಬೇಜಾರಾಗ್ಬೇಡಿ, ಎಲ್ಲರೂ ಸೇರಿ. ಆಮೇಲೆ ಇನ್ ಕೆಲವು ಹೆಣ್ಮಕ್ಳ ಇವತ್ತು ಕೇಳ್ಕೊಳ್ಳಿ, ಯಾರು ನಿಮ್ಮ ಮನೇಲಿ ನಾನು ಅಣ್ಣ ನನಗೆ ಯಜಮಾನ್ರಿಲ್ಲ, ನಮ್ಮ ಮನೆ ಸಪೋರ್ಟ್ ಇಲ್ಲ, ನಾನೇ ದುಡ್ದು ಸಾಕ್ತೀನಿ ಅಂತ ಜೀರೆ ಮಹಿಳೆ ಯಾರಿದ್ರೆ ನಾನು ಬಾಗನ ಕೊಡ್ತೀನಿ. ನಿಮಗೆ ಬಾಗನ ಕೊಡೋರಿಲ್ಲ ಅಣ್ಣ, ನನಗೆ ಯಜಮಾನ್ರಿಲ್ಲ, ನಮ್ಮ ಮನೆ ಅಪ್ಪ ಅಮ್ಮನ ಸಪೋರ್ಟ್ ಇಲ್ಲ, ನಾನೇ ದುಡ್ಡು ಸಾಕ್ತೀನಿ ಅಂತ ಯಾರು ಧೀರ ಮಹಿಳೆ ನನ್ನ ತಂಗಿಯರಿದ್ದರೆ ನೀವು ಎದುರಂಗೆ ನಾನು ಸ್ಯಾರಿ ಕೊಡ್ತೀನಿ ಅಲ್ಲಿ ಒಳ್ಳೇದ್ಮೇಲೆ. ಮಾಡೋಣ ಬೇಡವಾ? ಹಾಂ, ಯಾರಿಗೆ ಕೊಡೋಣ ಹೇಳಿ? ಯಾರು ಇಲ್ದರಿ ಕೊಡೋಣ, ಇದ್ದರಿ ಕೊಡಲ್ಲ. ಅಂತಂದ್ರೆ ಹ್ಯಾಂಡಿಕ್ಯಾಪ್ ಪೇಷಂಟ್ ನಿಜವಾಗಿದ್ದು ನಾವೇ ಅಂತ ಫ್ರೀ ಕಟ್ತೀವಿ. ಮನೆಗಿರೋರಿಗೆ ಕೊಡಲ್ಲ, ಈಗ ನಿಲ್ಸ್ಬಿಟ್ಟಿದ್ದೀವಿ. ಮನೆಗೆ ಅಂತರ ಕೊಡ, ಮನೆಗಿರೋ ಅಂತರ ಕೊಡಿ ಶುರು ಆದ ಮಗ ಮದುವೆ ಮಾಡೋಕೆ ಅಂತರ ಕೊಡಿ ಶುರು ನಮ್ಮ ಅಣ್ಣ ಅಂತ ಬಂದು. ಹಾಂ, ಒಂದು ಖಾಲಿ ಬೀಳ್ತಾವಳೆ ಬರೀ ಮಗನೇ ಮಾರ್ಕಾಯ್ತು. ಬೇಕಾ ಏನ್ ಪಾಪಲ್ಲ ಬೇಕಾ ಬೇಡವಾ? ಒಳ್ಳೆ ಬಿಡಿ ಬೇಕಾರೆ ತಗೊಂಡೋಗತ್ತೆ ಮನೆ. ಕರ್ಗೀತಿ ಬಿಟ್ಟು ಬರೋ ಬೆಳೆ ಮಾಡು. ಹೋಗಿ ಇಟ್ಕೊಳಪ್ಪ, ಕರೆಂಟ್ ಇರುತ್ತೆ. ಮತ್ತೊಂದ್ಸರಿ ನೋಡಿ, ಒಂದು 3 ನಾಯಿ ಇದೆ, ಯಾರು ನಾಯಿ ಹಿಡಿತೀರಾ ನೋಡಿ ಒಂದ್ಸರಿ ಹೇಳಿ ಅಲ್ವಾ? ಮಾತಾಡಕ್ ಮುಂಚೆ ಯೋಚನೆ ಮಾಡೋಕ ಬೇಡವಾ?
ಕರೆಕ್ಟ್.
ಯಾರೋ ಬೈತೀರಾ? ಯಾರು ಬೇಕಾದ್ರೆ ಬೈಕಲ್ಲ, ನಾನೇ ಬೇಜಾರಿಲ್ಲ.
ಇರಕ್ಕೆ ಯಾರಲ್ಲ ತಾಯಿ, ಬಿಟ್ರೆ ಗೊತ್ತಿಲ್ಲ. ಮತ್ತೆ ಸಣ್ಣ ತಗೋ ಸತ್ತಿಗೆಲ್ಲ ತಾಯಿ, 9 ತಿಂಗಳಲ್ಲಿ
ಬಿಡು, ಅಳ್ಬಾರ್ದು.
ಇರೋದು ಇವನೊಬ್ಬಲ್ಲ ಚಲೋ ಆಸ್ರ ಎಲ್ಲ ಕೊಡ್ತಿಲ್ಲ.
ಮಾತಾಡಕ್ ಮುಂಚೆ ಯೋಚನೆ ಮಾಡ್ಬೇಕಲ್ವಾ?
ಇವನ ದುಡ್ಕೊಂಡ್ ತಿನ್ನಕ್ ದಾರಿ ಕೊಡ್ಲೆ ಬಾ.
ಆಯ್ತು ಬಿಡಿ ಈಗ, ಆಯ್ತು ತಂಗಿ, ಅಳ್ಬಾರ್ದು, ತಂಗಿ ಭಟ್ರು ತಂಗಿ ಸುಮ್ಮನೆ. ನಾನು ತಂಗಿ ಅಕ್ಕರಿದ್ದಾರೆ ಬಿಡು.
ಅದೇಮ್ಮ ನೀವು ಒಂದು ಟವಲ್ ಹಾಕೊಂಡು ನಾವು ಕಾರಣಕರ್ತರಲ್ಲ. ದುರ್ಗಾಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯವಹಾರ ಮಾಡಲ್ಲ. ಯಾರೊಬ್ಬ ಪರಿಚಯ ಆದ ಮೊನ್ನೆ ಯಾರೋ ಪರಿಚಯ ಆದಾನ ಅಂತ ಒಬ್ಬ ಇಲ್ಲಿ ಅವನು ಇಲ್ಲಿ ಇಲ್ಲಿ ಜಾತಿ ಇಲ್ಲ, ಜಾತಿನೇ ಮಾಡಲ್ಲ. ಅವ್ರವ್ರು ಒಂದೇ ಜಾತಿಯಿಂದ ಒಂದಾಗಿ ದುಡ್ಡು ಮೋಸ ಹೊಡೆದಾಡ್ಕೊಂಡಾರೆ. ಅದಕ್ಕೆ ನಾವು ಕಾರಣಕರ್ತರಲ್ಲ. ನಿಮ್ಮ ನಂಬರ್ ಕೊಟ್ಟೋ ಆಗಿಲ್ಲ, ನಂಬರ್ ತೊಗೊಳಂಗಿಲ್ಲ. ಹೊರಗಡೆ ಒಬ್ಬ ಕೆಲಸಗಾರ ಇದ್ದಾನೆ ಅಂತೇಳಿ ಅಲ್ಲಿ ಪೂಜೆ ಮಾಡ್ತಾರೆ ಅಂತ ಅವ್ನ ನಂಬರ್ ತಗೊಂಡು ಅವ್ನು ಕೊಟ್ಟು ಅವ್ರು ನಿಲ್ಲಿಸಿ ಬಂದು ಪ್ರತಿ ನಂಬರ್ ಕೊಟ್ಟು ಅವ್ರ ಜವಾಬ್ದಾರಿ. ಅವ್ರ ಕೆಲಸಗಾರಗಳು, ಅವ್ರ ಟೆಂಪ್ರರ್ಗಳು ಕೆಲಸಕ್ಕೆ ಬಂದ್ರೆ ನೀವು ನಂಬರ್ ಕೊಡಂಗಿಲ್ಲ, ನಂಬರ್ ತೊಗೊಳಂಗಿಲ್ಲ. ದೇವಸ್ಥಾನ ನಿಮ್ಮದು, ನಮ್ದವ್ರಿಗೆ ಮಾತ್ರ ತೋರ್ ಮನೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಅಲ್ವಾ ಅಣ್ಣ? ಈ ಜನ ಏನು ಮಾಡ್ತಾರೆ, ಪಾಪ ಮೊನ್ನೆ ಬೇರೆ ಬಂದ್ರೆ ಜೋಳ ಬರ್ತಂಗೆ ನಂಬರ್ ತಗೊಂತ, ಅಲ್ಲೊಂದು ಯಾರೋ ದೇವ್ರು ಬರ್ತಂಗೆ ಅಲ್ಲಿಗೆ ಕರಿತಾಳೆ ನನ್ನ ತಂಗಿ, ಹಾ ಹಾ ಅಂತವಳು ಹಿಂಗೆ ಅದು ಕುಣಿತಾವಳು, ಕುಣಿಯಂಗಿಲ್ಲ ಕಣಮ್ಮ, ನಮಗೆ ಜೋರು ಮಾಡ್ತಾಳೆ, ನಾನು ಯಾರು ಗೊತ್ತಾ ಅಂತವಳು. ನನ್ನೇ ದೇವ್ರು ಸಿಕ್ಕೇ ನನಗೆ, ನಾನೇ ದುರ್ಗಮ್ಮ ಗಂಗ ಬತ್ತಾರೋದು ನಾನೇ, ನನಗೆ ಕೇಳ್ತಾಳಲ್ಲ ನಾನು ಯಾರು ಗೊತ್ತ, ನಾನು ದುರ್ಗಮ್ಮ ಕೊಡೋ ಅಂತಾಳೆ. ಬಟ್ಟೆ ಸರಿ ಹಾಕಿ ಬಟ್ಟೆ ಸರಿ ಹಾಕಿ ಹಾಕಿ ಅಂದೆ ಫಸ್ಟ್ ಹಿಂಗೆ ಅಂತವಳು ಬಟ್ಟೆ ತೆಗೆದು.
ಮಾಡ್ತೀನಿ.
ಅವ್ರ ಗಂಡ ಇದ್ಕೊಂಡು ನೋಡ್ತಾನೆ, ನಾನು ಹಂಗೆ ನೀನು ಗಂಡಸ ಸಣ್ಣ ಕನ್ನಡವಲ್ಲ ಫಸ್ಟ್ ಒಂದೇ ಹಂಗೂ ಕೇಳಲಿಲ್ಲ. ಯಾರೋ ಒಂದು ಅಕ್ಕ ಬಿಟ್ಲು, ಅದೇ ಒಂದ ನಮ್ಮ ಅಕ್ಕ ಒಂದು ಎರಡು ಬಿಟ್ಲು, ಕೆಲಸ ಒಂದು ಎರಡು ಬಿಟ್ಲು, ಸುಮ್ಮನೆ ಹೋದ್ಲು ಅವರು. ಅವ್ ಬಿಡ್ತು ದೇವರು. ಲಾಸ್ಟಿಗೆ ಸೇಕಂತ ಬಟ್ಟೆ ಅರ್ಕಂತಲ್ಲ, ಅವ ಬಟ್ಟೆ ಬಿಡ್ತು, ಅವ ಬಟ್ಟೆ ಅರ್ಕಂತ ಅವ್ರು ನಿಂದು ಒಂದೇ ಸುಮ್ಕೋದ್ಲು ಅವಾಗ. ಆಮೇಲೆ ಕಂಪ್ಲೇಂಟ್ ಕೊಟ್ಟರೆ ಬರಲ್ಲ, ಸ್ಟೇಷನ್ಗೆ ಹೋಗ್ಬೇಕು, ಅದಕ್ಕೆ CC camera ಹಾಕಿರೋದು ಕಳ್ತನ ಆಗುತ್ತೆ ಅಂತಲ್ಲ, ಯಾರೋ ಬಂದು ಬಿಲ್ಡಪ್ ಕೊಡ್ತಾರೆ ಅಂತ. ಇಲ್ಲಿ ದೇವರು ದೇವ್ರು ಬಂದ್ಬಿಡ್ತು ಒಳ ಬಂದಂಗೆ ಯಾರು ಹ್ಞೂ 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 ಅಂತ ಹಿಂಗೆಲ್ಲ ಶುರು ಮಾಡಿ ಹಿಂಗೆಲ್ಲ ಶುರು ಮಾಡ್ಕೊಂತಾರಣ್ಣ, ಅದೇ ಸಮಸ್ಯೆ. ಹಂಗೆ ದೇವ್ರು ಬಂದರೆ ಮಾಯ ಮೇಲೆ ಕಾಲ ಕುಣಿದ್ರೆ ನಾವು ವೀಡಿಯೋ ಮಾಡ್ಕೊಂತಾರೆ ನಿಮ್ಮನ್ನು. ಕರೆಕ್ಟ್ ಅಣ್ಣ? ನಂಬರ್ ಬೇಕಾದ್ರೆ ಇಲ್ಲಿ ತಗೋಬಿಡಿ, ನಮ್ಮ ಸ್ಟ್ಯಾಂಡ್ ಬಿಟ್ಟು ಆಚೆ ನಂಬರ್ ತೊಗೊಂಡೋಗ್ರಿ ಹೊರಗೆ, ನಾವೇನು ಬೇಜಾರು ಮಾಡ್ಕೊಳಲ್ಲ. ಆಮೇಲೆ ಇಲ್ಲಿ ಯಾರಾದರೂ ನಮ್ಮ ದೇವಸ್ಥಾನ ಸೇರ್ಕೊಂಡು ಇಡೀ ಇದರಲ್ಲಿ ದುರ್ಗಾಸ್ಥಳ ಅಂತ ಎಲ್ಲೂ ಇರಲ್ಲ, ಇದೊಂದೇ ದುರ್ಗಾಸ್ಥಳ ಇರೋದು. ಎಲ್ಲಾದರೂ ನಿಮಗೆ ದೇವ್ರು ಬರುತ್ತೆ, ನಮಗೆ ದುರ್ಗಾಸ್ಥಳ ದೇವರಿದು ಹಂಗೆ ಹಿಂಗೆ ಅಂತ್ರ ಕಟ್ತೀವಿ ಮಂತ್ರ ಕಟ್ತೀವಿ ಅಂತ ಮೋಸ ನಾವು ಜವಾಬ್ದಾರಲ್ಲ. ಆಮೇಲೆ 3 ಸರಿ ಬನ್ನಿ 4 ಸರಿ ಬನ್ನಿ ಅಂತ ಏನಾರು ಹೇಳ್ಕೊಟ್ರೆ ನೀವು ಹೋದ್ರೆ ಅದಕ್ಕೆ ನಮ್ಮ ಹೆಸರು ಹೇಳಂಗಿಲ್ಲ. ನಮ್ಮ ದೇವಸ್ಥಾನ ಒಂದು ಸರಿ ಬರಂಗೂ ಇಲ್ಲ, 100 ಸರಿ ಬರಂಗಿಲ್ಲ. ಇಷ್ಟ ಇದ್ರೆ ಬನ್ನಿ, ಕಷ್ಟ ಅವ್ರು ಹೋಗ್ರಿ, ನಂಬಿಕೆ ಇದ್ರೆ ಬನ್ನಿ. ಕರೆಕ್ಟ್ ಅಣ್ಣ? ಎಲ್ಲ ಕಡೆ ಶುರು ಆಯ್ರಣ್ಣ ಈಗ 3 ಸರಿ ಬನ್ನಿ 4 ಸರಿ ಬನ್ನಿ ಅಂತ ಮೊನ್ನೆ ಎಲ್ಲ ಕಡೆಗೆ ಹೋಗ್ತೀವಿ. ನಮ್ಮ ದೇವಸ್ಥಾನ ಹಾಕೊಂಡು ಯಾರೋ ಬಂದು ದುಡ್ಡು ಸುಮ್ಮನೆ ದುರ್ಗಾಸ್ಥಳ ದೇವರಿದು ಒಂದು ಯಾರೋ ಒಂದು ಅಂತ ಪೆದ್ದಿ ದುಡ್ಡು ಕೊಟ್ಟು ನಂಬರ್ ಕೊಟ್ಟು ಬಂದ 5,000 ಕೊಟ್ಟು ಬಂದಾಳೆ. ಏನೋ ಒಳ್ಳೆ ಬರ್ ಇನ್ನೇ ಬರ್ ನಾನೇ ಮಾಡೋಕ್ಕಾನ ಅಂತ ಹೇಳ್ತಾ ಇರ್ತೀನಿ. ಎಲ್ಲೂ ದುರ್ಗಾ ಸ್ಥಳ ಅಂತ ಇರಲ್ಲ, ದುರ್ಗಾ ಪರಮೇಶ್ವರಿ ಒಂದೇ ಅಲ್ಲ, ಅದು ಗಂಗಮ್ಮ ಇರುತ್ತೆ. ದುರ್ಗಾ ಸ್ಥಳ ಅಂತ ಇದೇನೆ, ದುರ್ಗಾ ಸ್ಥಳ ಅಂದ್ರೆ ಗಂಗಮ್ಮ ದುರ್ಗಮ್ಮ ನೆಲೆ ಆದ್ರಿಂದ ಆಯ್ತಾ. ಪ್ರಸಾದ ಕೊಡ್ತೀನಿ ಕೊನೆಯದಾಗಿ, ದಯವಿಟ್ಟು ಅಲ್ಲಿ ಚೆನ್ನಾಗಿರೋ ಪ್ಲೇಟ್ ಹಾಕಿ ಕೈ ತಗೊಳ್ಳಿ. ಅಲ್ಲಿ ನೀರು ಕಮ್ಮಿ ಯೂಸ್ ಮಾಡಿ, ಕರೆಂಟ್ ಇಲ್ಲ, ನೀರಿದೆ. ಹೌದಾ? ಹ್ಯಾಂಡಿಕ್ಯಾಪ್ ಪೇಷಂಟ್ ಇದೆ, ಅವ್ರ ಕಡೆ ಕುಂಡಿಸಿ ನೀವು ಬನ್ನಿ. ಅಲ್ಲ ಮಗು ಇದು ಯಾರು ಕರ್ಕೊಳ್ಳಿ ನಿಮ್ಮಲ್ಲಿ? ಅಲ್ಲ ನೋಡಿ, ಅಲ್ಲ ಮಗು ಇದು ಯಾರು ಕರ್ಕೊಳ್ಳಿ?